ಪದ್ಯ 1. ಕದಡಿದ ಸಲಿಲಂ ತಿಳಿವಂದದೆ. ಕವಿ ನಾಗಚಂದ್ರ. ಅಭಿನವ ಪಂಪನೆಂದೇ ತನ್ನನ್ನು ಕರೆದುಕೊಂಡ ಕವಿ ನಾಗಚಂದ್ರ 11ನೇ ಶತಮಾನದ ಉತ್ತರಾರ್ಧ ಹಾಗೂ 12ನೇ ಶತಮಾನದ ಪೂರ್ವಾರ್ಧಗಳಲ್ಲಿ ಜೀವಿಸಿದನು. ವಿಜಯಪುರ ಈತನ ಜನ್ಮಸ್ಥಳ. ಈತನ ಗುರುಗಳು ಬಾಲಚಂದ್ರ ಮೇಘಚಂದ್ರಯತಿಗಳು. ಮಲ್ಲಿನಾಥ ಪುರಾಣ ಮತ್ತು ರಾಮಚಂದ್ರ ಚರಿತ ಪುರಾಣ ಎಂಬ ಎರಡು ಚಂಪೂ ಕಾವ್ಯಗಳನ್ನು ಈತ ರಚಿಸಿದ್ದಾನೆ. ರಾಮಚಂದ್ರ ಚರಿತ ಪುರಾಣವು ಪಂಪರಾಮಾಯಣವೆಂಬ ಹೆಸರಿನಿಂದಲೇ ಪ್ರಸಿದ್ಧಿ ಪಡೆದಿದೆ. ಇದು ನಾಗಚಂದ್ರನಿಗೆ ಕೀರ್ತಿ ತಂದಿತ್ತ ಕಾವ್ಯ. ಭಾರತೀಕರಣಪೂರ, ಕವಿತಾ ಮನೋಹರ, ಸಾಹಿತ್ಯ ವಿದ್ಯಾಧರ, ಚತುರಕವಿ, ಜನಸ್ಥಾನರತ್ನಪ್ರದೀಪ, ಸೂಕ್ತಿ ಮುಕ್ತಾವತಂಸ ಮೊದಲಾದ ಬಿರುದುಗಳು ಈತನಿಗಿದ್ದವು. ಕದಡಿದ ಸಲಿಲಂ ತಿಳಿವಂದದೆ ಎಂಬ ಪ್ರಸ್ತುತ ಕಾವ್ಯಭಾಗವು ರಾವಣನ ಮನಃಪರಿವರ್ತನೆಯನ್ನು ಕುರಿತ ಸಂದರ್ಭವನ್ನು ವರ್ಣಿಸುತ್ತದೆ. ಇದನ್ನು ರಾಮಚಂದ್ರ ಚರಿತ ಪುರಾಣದ 14ನೆಯ ಆಶ್ವಾಸದಿಂದ ಆಯ್ದುಕೊಳ್ಳಲಾಗಿದೆ. ಇದು ಲೌಕಿಕ ಕಾವ್ಯದಂತೆ ಭಾಸವಾದರೂ ವಾಸ್ತವವಾಗಿ ಧಾರ್ಮಿಕ ಪುರಾಣ. ನಾಗಚಂದ್ರನ ರಾವಣ ಮೂಲತಃ ಸದ್ಗುಣೋಪೇತನಾದ ಮಹಾಪುರುಷ. ಅಂಥವನು ಕಾಲಕರ್ಮ ಸಂಯೋಗದಿಂದ ಅಲ್ಪ ದೌರ್ಬಲ್ಯವಶನಾಗಿ, ಆ ದೌರ್ಬಲ್ಯ ಆಕಸ್ಮಿಕವೇ ಹೊರತು ಸ್ವಭಾವ ಸಹಜವಾದುದಲ್ಲ, ವಿಧಿ ಸಂಕಲ್ಪ ಪ್ರೇರಿತನಾಗಿ ಪತನಾಭಿಮುಖನಾಗುತ್ತಾನೆ. ಪರಾಂಗನಾವಿರತಿ ಎಂಬುದು ರಾವಣ ಕೈ ಹಿಡಿದ ವ್ರತ. ಅವನ ಅಂತಃಪುರದ ಹೆಣ್ಣುಗಳೆಲ್ಲ ಅವನಿಗೆ ಒಲಿದು ಬಂದವರೇ ವಿನಃ ಬಲಾತ್ಕಾರದಿಂದ ತಂದವರಲ್ಲ. ಇಂತಹ ಮಹಾಸತ್ವನ ಬದುಕಿನಲ್ಲಿ ವಿಧಿ ಪ್ರವೇಶಿಸುತ್ತದೆ. ಅವನ ಅಧಃಪತನಕ್ಕೆ ಸಂಚು ಹೂಡುತ್ತದೆ. ಹಿಂದೆಂದೂ ಪರಸತಿಗೆ ಮನಸೋಲದವನು ಸೀತೆಗೆ ಮರುಳಾಗುತ್ತಾನೆ. ಅವಳನ್ನು ಅಪಹರಿಸುತ್ತಾನೆ. ಪ್ರಮದವನದಲ್ಲಿ ಸೆರೆಯಿಡುತ್ತಾನೆ. ಅವಳನ್ನು ಒಲಿಸಿಕೊಳ್ಳಲು ಮಾಡಿದ ಎಲ್ಲ ಪ್ರಯತ್ನಗಳೂ ವಿಫಲವಾಗುತ್ತವೆ. ಮುಂದೆ ರಾಮ ಸೈನ್ಯ ಲಂಕೆಯನ್ನು ಮುತ್ತುತ್ತದೆ. ವಿಜಯಕ್ಕಾಗಿ ರಾವಣ ಬಹುರೂಪಿಣೀ ವಿದ್ಯೆಯನ್ನು ಸಾಧಿಸಲು ಜಿನಾಲಯದಲ್ಲಿ ಅನನ್ಯ ಭಕ್ತಿಯಿಂದ ಪೂಜಾಮಗ್ನನಾಗುತ್ತಾನೆ. ಪದ್ಯದ ಸಾರಾಂಶ: ರಾವಣನು ಚಂಚಲ ಚಿತ್ತವಾದ ಮನಸ್ಸನ್ನು ನಿಗ್ರಹಿಸಿ ಧ್ರುವಮಂಡಲದಂತೆ ನಿಶ್ಚಲವಾಗಿಸಿಕೊಂಡು ದಿವ್ಯ ಮಂತ್ರಗಳಿಂದ ವಿದ್ಯೆಯ ಸಿದ್ಧಿಯನ್ನು ಸಾಧಿಸುತ್ತಾನೆ. ಆಗ ಮುಂಗಾರಿನ ಆವೇಶ ಆರ್ಭಟಗಳನ್ನು ತೋರುತ್ತಾ ತನ್ನ ಕೈಗಳನ್ನು ವಿಸ್ತರಿಸುತ್ತಾ ಪ್ರತ್ಯಕ್ಷವಾದ ಬಹುರೂಪಿಣಿ ವಿದ್ಯೆಯು ಯಮನ ನಾಲಿಗೆಯೇ ಮಾತನಾಡುತ್ತಿದೆ ಎಂಬಂತೆ ನುಡಿಯಿತು.
ಚರಮದೇಹಿಯಾದ ರಾಮನನ್ನು ಮತ್ತು ಚಕ್ರಧರನಾದ ಲಕ್ಷ್ಮಣನನ್ನೂ ಕೊಲ್ಲದೆ ಉಳಿದವರನ್ನು ಬದುಕಲು ಬಿಡುವುದಿಲ್ಲ ಎಂದು ಹೇಳಲು, ರಾಮಲಕ್ಷ್ಮಣರನ್ನು ಕೊಲ್ಲದೆ ಉಳಿದವರನ್ನು ಕೊಂದರೆ ಏನು ಉಪಯೋಗ ಎಂದು ಆ ವಿದ್ಯೆಗೆ ನಮಸ್ಕರಿಸಿ ಶಾಂತಿನಾಥ ಜಿನರ ದೇಗುಲವನ್ನು ಮೂರು ಸುತ್ತು ಪ್ರದಕ್ಷಿಣೆ ಮಾಡಿ ತನ್ನ ಅಂತಃಪುರಕ್ಕೆ ಬರುತ್ತಾನೆ. ಅಲ್ಲಿ ಅಂತಃಪುರ ಸ್ತ್ರೀಯರ ಬಾಡಿದ ಮುಖಗಳನ್ನು ಕಂಡು ಪೆಟ್ಟು ತಿಂದ ಸಿಂಹದಂತೆ ಕೋಪಗೊಂಡು, ನಿಮಗೆ ಇಂತಹ ನೋವು ಉಂಟು ಮಾಡಿರುವ ರಾಮ ಲಕ್ಷ್ಮಣರನ್ನು ತನ್ನ ಹುಬ್ಬುಗಂಟಿನಲ್ಲೇ ಕಟ್ಟಿತಂದು ನಿಮ್ಮ ಮುಂದೆ ಅವರಿಗೆ ಕಿರುಕುಳ ಕೊಡುತ್ತೇನೆ ಎಂದು ಹೇಳುತ್ತಾನೆ. ಮತ್ತೊಮ್ಮೆ ವಿದ್ಯಾಸಿದ್ಧಿಯನ್ನು ಪರೀಕ್ಷಿಸಿಕೊಂಡು ಶಕ್ತಿ ಸಾಮರ್ಥ್ಯಗಳಲ್ಲಿ ಮೂರು ಲೋಕಗಳಲ್ಲಿ ನನಗೆ ಸಮನಾರು ಇದ್ದಾರೆ. ಯುದ್ಧಭೂಮಿಗೆ ಹೋಗುವ ಮೊದಲು ಸೀತೆಯನ್ನು ಕಂಡು ಹೋಗಲು ಮನಸ್ಸು ಮಾಡಿ ಹೂವಿನ ಬಿಲ್ಲು ಬಾಣಗಳಿಲ್ಲದೆಯೇ ಬಂದ ಮನ್ಮಥನಂತೆ ಸೀತೆಯ ಸಮೀಪಕ್ಕೆ ಹೋಗುತ್ತಾನೆ. ಹೀಗೆ ಬರುತ್ತಿರುವ ರಾವಣನ ಪರಾಕ್ರಮ ಶೌರ್ಯವನ್ನು ಖಚರ ಸ್ತ್ರೀಯರು ಸೀತೆಗೆ ತೋರಿಸುತ್ತಾರೆ. ಸೀತೆಯು ರಾವಣನ ಆಗಮನ ಮತ್ತೆ ಯಾವ ಕೆಟ್ಟ ವಾರ್ತೆಯನ್ನು ತರುವುದೋ ಎಂದು ಕಳವಳಗೊಂಡಳು. ಹೀಗೆ ತಲ್ಲಣಗೊಂಡ ಸೀತೆಯ ಬಳಿಗೆ ಬಂದ ರಾವಣನು ತನಗೆ ಬಹುರೂಪಿಣಿ ವಿದ್ಯೆ ಒಲಿದಿರುವುದಾಗಿಯೂ ತನಗೆ ಇನ್ನು ಅಸಾಧ್ಯವಾದುದು ಯಾವುದೂ ಇಲ್ಲವೆಂದು, ನೀನು ರಾಮನನ್ನು ತೊರೆದು ನನ್ನನ್ನು ಒಪ್ಪಿಕೊಂಡು ಸಾಮ್ರಾಜ್ಯ ಸುಖವನ್ನು ಅನುಭವಿಸು ಎಂದು ಹೇಳಿದನು. ಈ ಮಾತುಗಳನ್ನು ಕೇಳುತ್ತಲೇ ಹೆದರಿದ ಸೀತೆ ರಾಮಚಂದ್ರನ ಪ್ರಾಣ ತೆಗೆಯುವ ಹಂತದವರೆಗೆ ಹೋಗಬೇಡ ಎಂದು ಪ್ರಾರ್ಥಿಸುತ್ತಲೇ ನೆಲಕ್ಕೆ ಕುಸಿಯುತ್ತಾಳೆ. ಅವಳ ಆ ಸ್ಥಿತಿ ಕಂಡು ಅನುಕಂಪಗೊಂಡ ರಾವಣನು, ಕರ್ಮವಶದಿಂದ ಈ ಕೆಟ್ಟ ಪಾಪವನ್ನು ಮಾಡಿದ್ದೇನೆ. ಕದಡಿದ ನೀರು ತಿಳಿಯಾಗುವಂತೆ ತನ್ನಿಂದ ತಾನೇ ರಾವಣನ ಮನಸ್ಸು ತಿಳಿಯಾಯಿತು. ಸೀತೆಯ ಬಗ್ಗೆ ವೈರಾಗ್ಯ ಮೂಡಿದ್ದನ್ನು ಕವಿಯು ಉದಾತ್ತರಾದವರಲ್ಲಿ ಈ ರೀತಿಯ ವೈರಾಗ್ಯ ಮೂಡುವುದು ಎಂದಿದ್ದಾನೆ. ಸೂರ್ಯನು ಸಂಧ್ಯೆ ಮೇಲಿನ ಅನುರಾಗವನ್ನು ಹೇಗೆ ಬಿಡುತ್ತಾನೋ ಹಾಗೆ ಉತ್ತಮರು ಎಂದಾದರೂ ಕೆಟ್ಟದ್ದನ್ನು ಆಚರಿಸಿದ್ದರೆ ಅದನ್ನು ತೊರೆಯದೇ ಇರುವುದಿಲ್ಲ ಎಂದು ಹೇಳುತ್ತಾ ಸೀತೆಯ ಮೇಲೆ ಉಂಟಾದ ಕರುಣಾರಸದಿಂದ ರಾವಣನ ಸ್ವಭಾವವು ಸ್ಥಿರಗೊಂಡಿತು. ತನ್ನ ಆಪ್ತ ಮಂತ್ರಿಜನರಲ್ಲಿ ನನ್ನ ಗುಣ, ದಿವ್ಯವಾದ ಉಡುಗೆ ತೊಡುಗೆಗಳೆಲ್ಲ ಅವಳಿಗೆ ಹುಲ್ಲು ಕಡ್ಡಿಗೆ ಸಮವೆಂದು ಭಾಸವಾಯಿತು. ಅಂತಹ ಗುಣವತಿ ಸತಿಗೆ ಕೆಟ್ಟದ್ದನ್ನು ಮಾಡುವುದಿಲ್ಲ. ನಾನು ಪೌರುಷ ಪ್ರಣಯಿ, ನನ್ನ ಪಾಪದಿಂದ ಗುಣಹಾನಿ ಬಯಸುತ್ತೇನೆಯೇ? ಕೇವಲ ಮನ್ಮಥನ ಕಾರಣದಿಂದ ನನ್ನ ವಂಶದ ಹಿರಿಮೆಗೆ ಕುಂದು ತಂದೆ. ಕಾಮನ ವ್ಯಾಮೋಹದಿಂದ ಅಪಕೀರ್ತಿಯ ನಗಾರಿ ಧ್ವನಿಯು ದಿಗಂತದವರೆಗೂ ವ್ಯಾಪಿಸುವಂತೆ ಆಗಲು ರಾಮನನ್ನು ಅಗಲಿಸಿ ತಂದು ಈ ಮಾನಿನಿಗೆ ಇಷ್ಟೊಂದು ದುಃಖವನ್ನು ಉಂಟು ಮಾಡಿದೆನು. ವಿಭೀಷಣನ ಹಿತವಚನವನ್ನು ದುರ್ವ್ಯಸನಿಯಾಗಿದ್ದ ನಾನು ಕೇಳದೆ ಗದರಿ ಘರ್ಜಿಸಿ ಬೈದು ಅವಿನಯವಂತ ಎಂದು ಅವನನ್ನು ಹೊಡೆದು ಓಡಿಸಿದ್ದೇನೆ. ವ್ಯಸನಗಳ ಹಿಡಿತಕ್ಕೆ ಸಿಲುಕಿದ ಮನುಷ್ಯ ಅನುರಾಗದ ಸೆಳವಿನಿಂದ ಹಿತ ಅಹಿತಗಳ ಯೋಚನೆಯನ್ನು ಏಕೆ ಮಾಡುತ್ತಾನೆ?
ಯಶಸ್ಸು, ಅಭಿಮಾನ, ಹಿರಿತನ, ಉತ್ತಮ ಜನ್ಮಗತಿ, ಆತ್ಮೀಯ ಗೆಳೆಯರು ಇವೆಲ್ಲವನ್ನೂ ವಿಷಯ ಲಾಲಸೆಗಳೆಂಬ ಮದ್ಯದ ಅಮಲು ಏರಿಸಿಕೊಂಡವರು, ಮನಸ್ಸಿನ ವ್ಯಸನಿಗಳಾದವರು, ಅಪವಾದ, ವ್ಯಥೆಗೆ ಒಳಗಾದವರು ಹೇಗೆ ಬಲ್ಲರು? ಯುದ್ಧಕ್ಕೆ ಮೊದಲೇ ಸೀತೆಯನ್ನು ರಾಮ ಲಕ್ಷ್ಮಣರಿಗೆ ಒಪ್ಪಿಸಿದರೆ ನನ್ನ ಪರಾಕ್ರಮವೂ ಸ್ಥೈರ್ಯವೂ ಖ್ಯಾತಿಯೂ ನಾಶವಾಗುತ್ತದೆ. ಹಾಗಾಗಿ ರಾಮ ಲಕ್ಷ್ಮಣರನ್ನು ಯುದ್ಧದಲ್ಲಿ ಎದುರಿಸಿ ರಥವಿಹೀನರನ್ನಾಗಿ ಮಾಡಿ ತನ್ನ ಪರಾಕ್ರಮದ ಪರಿಚಯ ಮಾಡಿಕೊಟ್ಟು ನಂತರ ಅವರಿಗೆ ಸೀತೆಯನ್ನು ಒಪ್ಪಿಸುತ್ತೇನೆ ಎಂಬ ಅಂತಿಮ ನಿರ್ಧಾರಕ್ಕೆ ಬರುತ್ತಾನೆ. ಒಂದು ಅಂಕದ ಪ್ರಶ್ನೆಗಳು. ರಾವಣನ ಎದುರು ಪ್ರತ್ಯಕ್ಷವಾದ ದೇವತೆ ಯಾರು? ರಾವಣನ ಎದುರು ಪ್ರತ್ಯಕ್ಷವಾದ ದೇವತೆ ಬಹುರೂಪಿಣಿ ವಿದ್ಯೆ. ಯಾರನ್ನು ಕೊಲ್ಲುವುದಿಲ್ಲ ಎಂದು ವಿದ್ಯಾದೇವತೆ ಹೇಳಿತು? ರಾಮ ಲಕ್ಷ್ಮಣರನ್ನು ಕೊಲ್ಲುವುದಿಲ್ಲ ಎಂದು ವಿದ್ಯಾದೇವತೆ ಹೇಳಿತು. ಮಯತನೂಜೆ ಎಂದರೆ ಯಾರು? ಮಯನ ತನುಜೆ ಮಂಡೋದರಿ. ಸೀತೆಯನ್ನು ರಾವಣ ಎಲ್ಲಿರಿಸಿದ್ದನು? ಸೀತೆಯನ್ನು ರಾವಣ ಪ್ರಮದವನದಲ್ಲಿ ಇರಿಸಿದ್ದನು. ರಾವಣನ ಆಗಮನವನ್ನು ಸೀತೆಗೆ ತೋರಿಸಿದವರು ಯಾರು? ರಾವಣನ ಆಗಮನವನ್ನು ಖಚರ ಸ್ತ್ರೀಯರು ಸೀತೆಗೆ ತೋರಿಸಿದರು. ಸೀತೆ ಯಾವುದನ್ನು ಹುಲ್ಲಿಗೆ ಸಮಾನವೆಂದು ಭಾವಿಸಿದಳು? ಸೀತೆ ರಾವಣನ ರೂಪ ಹುಲ್ಲಿಗೆ ಸಮಾನವೆಂದು ಭಾವಿಸಿದಳು. ಸೀತೆ ರಾವಣನನ್ನು ಏನೆಂದು ಬೇಡಿಕೊಂಡಳು? ಸೀತೆ ರಾವಣನನ್ನು ಸೀತೆ ರಾಮಚಂದ್ರನ ಪ್ರಾಣ ತೆಗೆಯುವ ಹಂತದವರೆಗೆ ಹೋಗಬೇಡ ಎಂದು ಬೇಡಿಕೊಂಡಳು. ರಾವಣನಿಗೆ ಯಾರ ಬಗ್ಗೆ ವೈರಾಗ್ಯ ಮೂಡಿತು? ರಾವಣನಿಗೆ ಸೀತೆಯ ಬಗ್ಗೆ ವೈರಾಗ್ಯ ಮೂಡಿತು. ವಿಭೀಷಣ ಯಾರು? ವಿಭೀಷಣ ರಾವಣನ ತಮ್ಮ. ಸೌಮಿತ್ರಿ ಎಂದರೆ ಯಾರು? ಸೌಮಿತ್ರಿ ಎಂದರೆ ಲಕ್ಷ್ಮಣ. 2-3 ವಾಕ್ಯಗಳ ಪ್ರಶ್ನೋತ್ತರಗಳು. ಬಹುರೂಪಿಣಿ ವಿದ್ಯೆಯು ರಾವಣನಿಗೆ ಏನೆಂದು ಆಶ್ವಾಸನೆ ಇತ್ತಿತು? ಬಹುರೂಪಿಣಿ ವಿದ್ಯೆಯು ರಾವಣನ ಎದುರು ಪ್ರತ್ಯಕ್ಷವಾಗಿ ಚಕ್ರಧರನಾದ ಲಕ್ಷ್ಮಣಸ್ವಾಮಿಯನ್ನು, ಚರ್ಮದೇಹಧಾರಿಯಾದ ರಾಮನನ್ನು ಕೊಲ್ಲುವುದಿಲ್ಲ, ಅವರನ್ನು ಬಿಟ್ಟು ಉಳಿದವರನ್ನು ಬದುಕಲು ಬಿಡುವುದಿಲ್ಲ ಎಂದು ಆಶ್ವಾಸನೆ ಇತ್ತಿತು. ರಾವಣ ತನ್ನ ಅಂತಃಪುರದ ಸ್ತ್ರೀಯರನ್ನು ಹೇಗೆ ಸಂತೈಸಿದನು? ರಾವಣನು ತನ್ನ ಅಂತಃಪುರದ ಸ್ತ್ರೀಯರ ಬಾಡಿದ ಮುಖಗಳನ್ನು ಕಂಡು, ನಿಮಗೆ ಇಂತಹ ನೋವನ್ನು ತಂದ ಅವರನ್ನು ಹುಬ್ಬುಗಂಟಿನಿಂದಲೇ ಕಟ್ಟಿ ಸೆರೆ ಹಿಡಿದು ತಂದು ಬಗೆ ಬಗೆಯಾಗಿ ಅವಮಾನಿಸುತ್ತೇನೆ ಎಂದು ಅವರನ್ನು ಸಂತೈಸಿದನು. ಸೀತೆಯ ತಲ್ಲಣಕ್ಕೆ ಕಾರಣವೇನು? ಖಚರ ಚಕ್ರವರ್ತಿಯಾದ ರಾವಣನು ತನಗೆ ಬಹುರೂಪಿಣಿ ವಿದ್ಯಾಸಿದ್ಧಿಯು ಒಲಿದಿರುವುದರಿಂದ ಸಂತೋಷಭರಿತನಾಗಿ ಆ ಸಂದರ್ಭದಲ್ಲಿ ಸೀತೆಯನ್ನು ನೋಡಲು ಬರುತ್ತಿರುವಾಗ ಸೀತೆಯ ಬಳಿಯಲ್ಲಿದ್ದ ಖಚರ ಸ್ತ್ರೀಯರು ರಾವಣನನ್ನು ತೋರಿದಾಗ ಅವಳು ರಾಮ ಲಕ್ಷ್ಮಣರ ಬಗ್ಗೆ ಇನ್ನು ಯಾವ ಕೆಟ್ಟ ವಾರ್ತೆಯನ್ನು ತರುತ್ತಾನೋ ಎಂದು ತಲ್ಲಣಗೊಂಡಳು. ರಾವಣನು ಸೊಕ್ಕಿನಿಂದ ಸೀತೆಯನ್ನು ಉದ್ದೇಶಿಸಿ ಆಡಿದ ಮಾತುಗಳಾವು? ಖಚರ ಚಕ್ರವರ್ತಿಯಾದ ರಾವಣನು ಸೀತೆಯನ್ನು ಕುರಿತು ತನಗೆ ಬಹುರೂಪಿಣಿ ವಿದ್ಯಾಸಿದ್ಧಿಯು ಒಲಿದಿರುವುದರಿಂದ ಇನ್ನು ನನಗೆ ಪ್ರತಿಪಕ್ಷವೆಂಬುದು ಇರುವುದಿಲ್ಲ.
ನನಗೆ ಅಸಾಧ್ಯವಾದುದು ಯಾವುದೂ ಇಲ್ಲ. ಹಾಗಾಗಿ ಆ ರಾಮನನ್ನು ಬಿಟ್ಟು ನನ್ನನ್ನು ಒಪ್ಪಿಕೊಂಡು ಈ ಅಪಾರ ಸಾಮ್ರಾಜ್ಯ ಸುಖವನ್ನು ಅನುಭವಿಸು ಎಂದು ನುಡಿದನು. ರಾವಣನಿಗೆ ಸೀತೆಯ ಬಗ್ಗೆ ವೈರಾಗ್ಯ ಮೂಡಿದ ಸಂದರ್ಭವನ್ನು ವಿವರಿಸಿ. ನನಗೆ ಅಸಾಧ್ಯವಾದುದು ಯಾವುದೂ ಇಲ್ಲ. ಹಾಗಾಗಿ ಆ ರಾಮನನ್ನು ಬಿಟ್ಟು ನನ್ನನ್ನು ಒಪ್ಪಿಕೊಂಡು ಈ ಅಪಾರ ಸಾಮ್ರಾಜ್ಯ ಸುಖವನ್ನು ಅನುಭವಿಸು ಎಂದು ನುಡಿದಾಗ ಸೀತೆಯು ಕರುಣಿಸುವುದಾದರೆ ರಾಮಲಕ್ಷ್ಮಣರ ಪ್ರಾಣಕ್ಕೆ ಸಂಚಕಾರ ಮಾಡದಿರು ಎಂದು ಹೇಳುತ್ತಲೇ ಮೂರ್ಛಿತಳಾಗುತ್ತಾಳೆ. ಅವಳ ದೀನಸ್ಥಿತಿಯನ್ನು ಕಂಡು ರಾವಣನಿಗೆ ವೈರಾಗ್ಯ ಮೂಡುತ್ತದೆ. ರಾವಣನು ತನ್ನ ಆಪ್ತರನ್ನು ಕುರಿತು ಏನೆಂದು ಹೇಳಿದನು? ಸೀತೆಯ ಗಟ್ಟಿ ಮನಸ್ಸು ಮತ್ತು ದೀನ ಸ್ಥಿತಿಯನ್ನು ಕಂಡು ರಾವಣನಿಗೆ ವೈರಾಗ್ಯ ಮೂಡಿ ತನ್ನನ್ನು ತಾನು ಹಳಿದುಕೊಳ್ಳುತ್ತಾ ತನ್ನ ಸುತ್ತ ಇದ್ದ ಸಚಿವ ಮಂಡಲ ಪರಿವಾರದವರನ್ನು ಕುರಿತು, ದುರ್ವ್ಯಸನಿಯಾದ ನಾನು ನನ್ನ ತಮ್ಮ ವಿಭೀಷಣನನ್ನು ಅವಿನಯವಂತ ಎಂದು ಜರಿದು ಹೊಡೆದು ಓಡಿಸಿದೆ. ವಿಷಯ ಲಾಲಸೆಗಳ ಅಮಲು ಏರಿದವರಿಗೆ ಯಶಸ್ಸಿನ ನಾಶ, ಅಭಿಮಾನದ ಕೇಡು, ಆತ್ಮೀಯರ ಕಳೆದುಕೊಳ್ಳುವ ವ್ಯಥೆ ತಪ್ಪದು ಎಂದು ಹೇಳಿದನು. ಈಗಲೇ ಸೀತೆಯನ್ನು ರಾಮನಿಗೊಪ್ಪಿಸಲು ರಾವಣ ಬಯಸಲಿಲ್ಲವೇಕೆ? ಸೀತೆಯ ದೀನ ಸ್ಥಿತಿಯನ್ನು ಕಂಡು ರಾವಣನಿಗೆ ವೈರಾಗ್ಯ ಮೂಡುತ್ತದೆ. ಆಗ ತನ್ನನ್ನು ತಾನು ಹಳಿದುಕೊಳ್ಳುತ್ತಿರುತ್ತಾನೆ. ಆದರೂ ಈ ಸಂದರ್ಭದಲ್ಲಿ ಸೀತೆಯನ್ನು ರಾಮಲಕ್ಷ್ಮಣರಿಗೆ ಒಪ್ಪಿಸಿದರೆ ತನ್ನ ಪರಾಕ್ರಮವು, ಸ್ಥೈರ್ಯವು, ಖ್ಯಾತಿಯು ನಾಶವಾಗುತ್ತದೆ ಎಂದು ಭಾವಿಸುತ್ತಾನೆ. ರಾವಣನು ಅಂತಿಮವಾಗಿ ಯಾವ ನಿರ್ಧಾರಕ್ಕೆ ಬರುತ್ತಾನೆ? ಯುದ್ಧಕ್ಕೆ ಮೊದಲೇ ಸೀತೆಯನ್ನು ರಾಮಲಕ್ಷ್ಮಣರಿಗೆ ಒಪ್ಪಿಸಿದರೆ ತನ್ನ ಪರಾಕ್ರಮವು, ಸ್ಥೈರ್ಯವು, ಖ್ಯಾತಿಯು ನಾಶವಾಗುತ್ತದೆ. ಹಾಗಾಗಿ ರಾಮಲಕ್ಷ್ಮಣರನ್ನು ಯುದ್ಧದಲ್ಲಿ ಎದುರಿಸಿ ರಥವಿಹೀನರನ್ನಾಗಿ ಮಾಡಿ ತನ್ನ ಪರಾಕ್ರಮದ ಪರಿಚಯ ಮಾಡಿಕೊಟ್ಟು ನಂತರ ಅವರಿಗೆ ಸೀತೆಯನ್ನು ಒಪ್ಪಿಸುತ್ತೇನೆ ಎಂಬ ಅಂತಿಮ ನಿರ್ಧಾರಕ್ಕೆ ಬರುತ್ತಾನೆ. 3 ಅಂಕದ ಪ್ರಶ್ನೆಗಳು. ಸಂದರ್ಭ ಸ್ವಾರಸ್ಯದೊಡನೆ ವಿವರಿಸಿ. ಪ್ರಶ್ನೆ 1. ಉಳಿದವರ್ ಅಳಿವ್ ಎನಗೀವುದೇಂ. ಪ್ರಸ್ತುತ ಈ ವಾಕ್ಯವನ್ನು ನಾಗಚಂದ್ರನು ರಚಿಸಿರುವ ರಾಮಚಂದ್ರ ಚರಿತ ಪುರಾಣ ಎಂಬ ಕಾವ್ಯಭಾಗದಿಂದ ಆಯ್ದ ಕದಡಿದ ಸಲಿಲಂ ತಿಳಿವಂದದೆ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ರಾವಣ ಬಹುರೂಪಿಣಿ ವಿದ್ಯೆಗೆ ಹೇಳಿದ ಮಾತು. ರಾವಣನು ಚಂಚಲಚಿತ್ತವಾದ ಮನಸ್ಸನ್ನು ನಿಗ್ರಹಿಸಿ ಧ್ರುವಮಂಡಲದಂತೆ ನಿಶ್ಚಲವಾಗಿಸಿಕೊಂಡು ದಿವ್ಯ ಮಂತ್ರಗಳಿಂದ ವಿದ್ಯೆಯ ಸಿದ್ಧಿಯನ್ನು ಸಾಧಿಸುತ್ತಾನೆ. ಆಗ ಮುಂಗಾರಿನ ಆವೇಶ ಆರ್ಭಟಗಳನ್ನು ತೋರುತ್ತಾ ತನ್ನ ಕೈಗಳನ್ನು ವಿಸ್ತರಿಸುತ್ತಾ ಪ್ರತ್ಯಕ್ಷವಾದ ಬಹುರೂಪಿಣಿ ವಿದ್ಯೆಯು ಯಮನ ನಾಲಿಗೆಯೇ ಮಾತನಾಡುತ್ತಿದೆ ಎಂಬಂತೆ ನುಡಿಯಿತು. ಚರಮದೇಹಿಯಾದ ರಾಮನನ್ನು ಮತ್ತು ಚಕ್ರಧರನಾದ ಲಕ್ಷ್ಮಣನನ್ನು ಕೊಲ್ಲದೆ ಉಳಿದವರನ್ನು ಬದುಕಲು ಬಿಡುವುದಿಲ್ಲ ಎಂದು ಹೇಳಲು, ರಾಮಲಕ್ಷ್ಮಣರನ್ನು ಕೊಲ್ಲದೆ ಉಳಿದವರನ್ನು ಕೊಂದರೆ ಏನು ಉಪಯೋಗ ಎಂದು ಹೇಳುತ್ತಾ ವಿದ್ಯೆಗೆ ನಮಸ್ಕರಿಸಿ ಹೊರಟು ಹೋಗುತ್ತಾನೆ.
ಪ್ರಶ್ನೆ 2. ಸಮಧಿಕರಾರ್ ಜಗತ್ರಯದೋಳ್ ಇನ್ನೆನಗೆ. ಪ್ರಸ್ತುತ ಈ ವಾಕ್ಯವನ್ನು ಕವಿ ನಾಗಚಂದ್ರನು ರಚಿಸಿರುವ ರಾಮಚಂದ್ರ ಚರಿತ ಪುರಾಣ ಎಂಬ ಭಾಗದಿಂದ ಆಯ್ದ ಕದಡಿದ ಸಲಿಲಂ ತಿಳಿವಂದದೆ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ರಾವಣ ತನಗೆ ತಾನೇ ಹೇಳಿಕೊಂಡ ಮಾತು ಇದಾಗಿದೆ. ಬಹುರೂಪಿಣಿ ವಿದ್ಯೆಯನ್ನು ಸಾಧಿಸಿದ ರಾವಣ ಸಂತೋಷದಿಂದ ತನ್ನ ಶಕ್ತಿಯನ್ನು ಪರೀಕ್ಷಿಸಿಕೊಳ್ಳುತ್ತಾ, ಮೂರು ಲೋಕಗಳಲ್ಲೂ ನನಗೆ ಸಮನಾದವರು ಯಾರಿದ್ದಾರೆ, ನನಗೆ ಪ್ರತಿಸ್ಪರ್ಧಿಗಳೇ ಇಲ್ಲದ ಹಾಗಾಯಿತು ಎಂದು ತನ್ನ ತೋಳುಗಳನ್ನು ನೋಡಿಕೊಳ್ಳುತ್ತಾ ಸೀತೆಯ ಮುಖಕಮಲವನ್ನು ಒಮ್ಮೆ ನೋಡಲು ಮನಸ್ಸು ಮಾಡಿ ಪ್ರಮದವನಕ್ಕೆ ಬಂದನು. ಸೀತೆಯ ಮುಂದೆ ಮೂರು ಲೋಕಗಳಲ್ಲಿ ನಮ್ಮನ್ನು ಮೀರಿಸುವ ವೀರರು ಯಾರೂ ಇಲ್ಲ, ನನ್ನನ್ನು ವರಿಸು ಎಂಬ ಅಹಂಕಾರದ ಮಾತುಗಳು ಇಲ್ಲಿ ಕಂಡುಬರುತ್ತವೆ. ಪ್ರಶ್ನೆ 3. ಏನಂ ಕೇಳ್ದೆಪೆನೋ ಪೊಲ್ಲ ವಾರ್ತೆಯ ನಿನ್. ಈ ಮೇಲಿನ ವಾಕ್ಯವನ್ನು ಕವಿ ನಾಗಚಂದ್ರನು ರಚಿಸಿರುವ ರಾಮಚಂದ್ರ ಚರಿತ ಪುರಾಣ ಎಂಬ ಕಾವ್ಯಭಾಗದಿಂದ ಆಯ್ದ ಕದಡಿದ ಸಲಿಲಂ ತಿಳಿವಂದದೆ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಸೀತೆಯು ತನ್ನಲ್ಲಿ ತಾನು ಹೇಳಿಕೊಳ್ಳುತ್ತಾಳೆ. ಸಂದರ್ಭ: ಬಹುರೂಪಿಣಿ ವಿದ್ಯೆಯ ಸಹಾಯದಿಂದ ರಾವಣನು ಸೀತೆಯನ್ನು ಒಲಿಸಿಕೊಳ್ಳಲು ಪ್ರಮದವನಕ್ಕೆ ಬರುತ್ತಿರುವುದನ್ನು ಕಂಡು ಖಚರ ಸ್ತ್ರೀಯರು ಸೀತೆಗೆ ರಾವಣನನ್ನು ಒಲಿಸಿಕೊಳ್ಳಲು ಸೂಚಿಸಿದಾಗ ಸೀತೆಯು ರಾವಣನ ಸಕಲ ವೈಭೋಗವೆಲ್ಲವೂ ಒಂದು ಹುಲ್ಲುಕಡ್ಡಿಗೆ ಸಮ ಎಂದುಕೊಳ್ಳುತ್ತಾ ಈ ರಾವಣ ಇನ್ನೆಂತಹ ಕೆಟ್ಟ ವಾರ್ತೆಯನ್ನು ಹೇಳಿಬಿಡಬಹುದು ಎಂದು ಭಯದಿಂದ ತಲ್ಲಣಗೊಂಡಳು. ಪ್ರಶ್ನೆ 4. ಅಸಾಧ್ಯಮ್ಮಪ ಮರುವಕ್ಕಮ್ಮಿಲ್ಲ. ಪ್ರಸ್ತುತ ಈ ಮೇಲಿನ ವಾಕ್ಯವನ್ನು ಕವಿ ನಾಗಚಂದ್ರ ರಚಿಸಿರುವ ರಾಮಚಂದ್ರ ಚರಿತ ಪುರಾಣ ಎಂಬ ಕಾವ್ಯಭಾಗದಿಂದ ಆಯ್ದ ಕದಡಿದ ಸಲಿಲಂ ತಿಳಿವಂದದೆ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ರಾವಣನು ಸೀತೆಗೆ ಹೇಳಿದ. ಬಹುರೂಪಿಣಿ ವಿದ್ಯೆಯನ್ನು ಸಿದ್ಧಿಸಿಕೊಂಡ ರಾವಣನು ಪ್ರಮದವನಕ್ಕೆ ಸೀತೆಯನ್ನು ಕಾಣಲು ಬರುತ್ತಾನೆ. ತನಗೆ ವಿದ್ಯಾಸಿದ್ಧಿಯಾಗಿರುವುದಾಗಿಯೂ ಇದರಿಂದ ತನ್ನನ್ನು ಎದುರಿಸುವಂತಹ ವೀರರು ಯಾರೂ ಇಲ್ಲ, ನೀನು ನೆಚ್ಚಿರುವ ರಾಮನನ್ನು ಬಿಟ್ಟು ನನ್ನನ್ನು ಸೇರು, ನನ್ನ ಸಕಲ ಸಾಮ್ರಾಜ್ಯಕ್ಕೆ ರಾಣಿಯಾಗು ಎಂದು ರಾವಣ ಅಹಂಕಾರದಿಂದ ಸೀತೆಗೆ ನುಡಿಯುತ್ತಾನೆ. ಆಗ ಸೀತೆಯು ಮೂರ್ಛೆ ಹೋಗುತ್ತಾಳೆ. ಪ್ರಶ್ನೆ 5. ರಘುತನೂಜನಾಯ್ಹು ಪ್ರಾಣಂ ಬರೆಗಂ ಬಾರದಿರು. ಪ್ರಸ್ತುತ ಈ ಮೇಲಿನ ವಾಕ್ಯವನ್ನು ಕವಿ ನಾಗಚಂದ್ರ ರಚಿಸಿರುವ ರಾಮಚಂದ್ರ ಚರಿತ ಪುರಾಣ ಎಂಬ ಕಾವ್ಯಭಾಗದಿಂದ ಆರಿಸಿಕೊಳ್ಳಲಾದ ಕದಡಿದ ಸಲಿಲಂ ತಿಳಿವಂದದೆ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಸೀತೆಯು ರಾವಣನಿಗೆ ಹೇಳುತ್ತಾಳೆ. ರಾವಣ ಬಹುರೂಪಿಣಿ ವಿದ್ಯೆಯು ಸಿದ್ಧಿಸಿ ತನಗೆ ಇನ್ನು ಅಸಾಧ್ಯವಾದುದು ಯಾವುದೂ ಇಲ್ಲ ಎಂದು ಸೀತೆಗೆ ಹೇಳಿದಾಗ ಸೀತೆಯು ರಾವಣನಿಗೆ ನೀನು ಕರುಣಿಸುವುದಾದರೆ ರಾಮನ ಪ್ರಾಣ ತೆಗೆಯುವ ಹಂತಕ್ಕೆ ಹೋಗದಿರು ಎಂದು ಪ್ರಾರ್ಥಿಸುತ್ತಾ ಮೂರ್ಛಿತಳಾಗಿ ಭೂಮಿಯ ಮೇಲೆ ಬೀಳುತ್ತಾಳೆ.
ಪ್ರಶ್ನೆ 6. ಕದಡಿದ ಸಲಿಲಂ ತಿಳಿವಂದದೆ. ಈ ಮೇಲಿನ ವಾಕ್ಯವನ್ನು ಕವಿ ನಾಗಚಂದ್ರ ರಚಿಸಿರುವ ರಾಮಚಂದ್ರ ಚರಿತ ಪುರಾಣ ಎಂಬ ಕಾವ್ಯಭಾಗದಿಂದ ಆಯ್ದ ಕದಡಿದ ಸಲಿಲಂ ತಿಳಿವಂದದೆ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಕವಿ ಓದುಗರಿಗೆ ಹೇಳಿದ ಮಾತು ಇದಾಗಿದೆ. ಸೀತೆಯ ದೀನಸ್ಥಿತಿಯನ್ನು, ಮನಸ್ಸಿನ ಸ್ಥಿರತೆಯನ್ನು ಗಮನಿಸಿದಲ್ಲದೆ ತನ್ನ ಗುಣ ರೂಪ ಸಂಪತ್ತುಗಳೆಲ್ಲ ಅವಳಿಗೆ ತೃಣಕ್ಕೆ ಸಮನಾದುದನ್ನು ಕಂಡು ರಾವಣನ ಮನಸ್ಸು ತಿಳಿಗೊಂಡಿತು ಎಂದು ಕವಿ ರಾವಣನಲ್ಲಿ ಉಂಟಾದ ವೈರಾಗ್ಯ ಭಾವವನ್ನು ಇಲ್ಲಿ ಹೇಳಿದ್ದಾನೆ. ಪ್ರಶ್ನೆ 7. ಉದಾತ್ತನೋಳ್ ಪುಟ್ಟದಲ್ತೆ ನೀಲಿರಾಗಂ. ಪ್ರಸ್ತುತ ಈ ವಾಕ್ಯವನ್ನು ಕವಿ ನಾಗಚಂದ್ರ ರಚಿಸಿರುವ ರಾಮಚಂದ್ರ ಚರಿತ ಪುರಾಣ ಎಂಬ ಕಾವ್ಯಭಾಗದಿಂದ ಆಯ್ದ ಕದಡಿದ ಸಲಿಲಂ ತಿಳಿವಂದದೆ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಕವಿ ಈ ಮಾತನ್ನು ಓದುಗರಿಗೆ ಹೇಳಿದ್ದಾನೆ. ತನ್ನ ವಿದ್ಯಾಸಿದ್ಧಿಯನ್ನು ಹೇಳಿಕೊಂಡು ಬಂದ ರಾವಣನಿಗೆ ರಾಮನನ್ನು ಕೊಲ್ಲದಿರು ಎಂದು ಬೇಡುತ್ತಾ ಮೂರ್ಛಿತಳಾದ ಸೀತೆಯ ದೀನಸ್ಥಿತಿಯನ್ನು ಕಂಡು ಅವನ ಮನ ತಿಳಿಗೊಂಡಿತು. ಪಶ್ಚಾತ್ತಾಪದಿಂದ ತನ್ನನ್ನು ತಾನು ಹಳಿದುಕೊಳ್ಳುತ್ತಾನೆ. ಇದನ್ನೇ ಕವಿಯು ಉದಾತ್ತರಲ್ಲಿ ಈ ರೀತಿಯ ವಿಶಾಲ ಮನೋಭಾವ ಉಂಟಾಗುತ್ತದೆ ಎಂದಿದ್ದಾನೆ. ನೀಲಿರಾಗ ಎಂದರೆ ಹೃದಯ ವೈಶಾಲ್ಯತೆ. ಪ್ರಶ್ನೆ 8. ಅಪೇಕ್ಷಿಸುವೆನೆ ಗುಣಹಾನಿಯನ್ ಎನ್ನ ಪಾಪದಿಂ. ಪ್ರಸ್ತುತ ಈ ವಾಕ್ಯವನ್ನು ನಾಗಚಂದ್ರ ಕವಿ ರಚಿಸಿರುವ ರಾಮಚಂದ್ರ ಚರಿತ ಪುರಾಣ ಎಂಬ ಕಾವ್ಯಭಾಗದಿಂದ ಆಯ್ದ ಕದಡಿದ ಸಲಿಲಂ ತಿಳಿವಂದದೆ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ರಾವಣನು ತಮ್ಮ ಮಂತ್ರಿ ಪರಿವಾರದೊಡನೆ ಈ ಮಾತನ್ನು ಹೇಳಿಕೊಳ್ಳುತ್ತಾನೆ. ತನ್ನ ಸಂಪತ್ತು, ವೀರ ಸೌಂದರ್ಯವನ್ನು ತೃಣವಾಗಿ ಕಂಡ ಸೀತೆ ರಾಮನಿಗೆ ಅಪಾಯವಾಗುವುದೆಂದು ಭಾವಿಸಿ ಮೂರ್ಛೆಗೊಳ್ಳುತ್ತಾಳೆ. ತನ್ನ ಪೌರುಷವನ್ನು, ಗುಣವನ್ನು, ಹಿರಿಮೆಯನ್ನು ಒಪ್ಪುವ ತಾನು ಗುಣಹಾನಿಯನ್ನು ಬಯಸುತ್ತೇನೆಯೇ ಎಂದು ರಾವಣ ಇಲ್ಲಿ ಹೇಳಿದ್ದಾನೆ. ಪ್ರಶ್ನೆ 9. ಕಂದರ್ಪ ವಿಮೋಹದಿಂದ ಅಗಲ್ಚಿದೆ. ಈ ವಾಕ್ಯವನ್ನು ಕವಿ ನಾಗಚಂದ್ರ ರಚಿಸಿರುವ ರಾಮಚಂದ್ರ ಚರಿತ ಪುರಾಣ ಎಂಬ ಕಾವ್ಯಭಾಗದಿಂದ ಆಯ್ದ ಕದಡಿದ ಸಲಿಲಂ ತಿಳಿವಂದದೆ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ರಾವಣ ತನ್ನ ಮಂತ್ರಿ ಪರಿವಾರದೊಡನೆ ಹೀಗೆ ಹೇಳಿಕೊಳ್ಳುತ್ತಾನೆ. ತನ್ನ ಮಂತ್ರಿ ಬಳಗದ ಮುಂದೆ ತನ್ನನ್ನು ತಾನು ಹೊಳೆದುಕೊಳ್ಳುತ್ತಿರುವ ರಾವಣ ಈ ರೀತಿ ಪಶ್ಚಾತ್ತಾಪದಿಂದ ನೊಯುತ್ತಾ, ಸೀತೆಯನ್ನು ನಾನು ಬೇಕಾಗಿ ಅಪಹರಿಸಿಲ್ಲ, ಮನ್ಮಥನು ನನ್ನಲ್ಲಿ ಉಂಟು ಮಾಡಿದ ವ್ಯಾಮೋಹದಿಂದ ನಾನು ಅಪಹರಿಸಿದ್ದು, ಇದೆಲ್ಲ ಕರ್ಮವಶದಿಂದ ಆದದ್ದು, ನನ್ನ ವಂಶದ ಗೌರವಕ್ಕೆ ಮಸಿ ಬಳಿಯುವಂತೆ ನಡೆದುಕೊಂಡಿದ್ದೇನೆ ಎಂದು ದುಃಖಿಸುತ್ತಾನೆ. ಪ್ರಶ್ನೆ 10. ರಣಾಗ್ರದೋಳ್ ಪಿಡಿದು ತಂದು ಆಂ ಕೊಟ್ಟೆಪೆಂ.
ಈ ವಾಕ್ಯವನ್ನು ಕವಿ ನಾಗಚಂದ್ರ ರಚಿಸಿರುವ ರಾಮಚಂದ್ರ ಚರಿತ ಪುರಾಣ ಎಂಬ ಕಾವ್ಯಭಾಗದಿಂದ ಆಯ್ದ ಕದಡಿದ ಸಲಿಲಂ ತಿಳಿವಂದದೆ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ರಾವಣ ತನ್ನ ಮಂತ್ರಿ ಪರಿವಾರದೊಡನೆ ಈ ಮಾತನ್ನು ಹೇಳಿಕೊಳ್ಳುತ್ತಾನೆ. ಸೀತೆಯ ಮನೋನಿಶ್ಚಲತೆ ಮತ್ತು ದೀನಸ್ಥಿತಿಯನ್ನು ಕಂಡು ಮನ ಕರಗಿ ತನ್ನನ್ನು ತಾನು ಹೊಡೆದುಕೊಳ್ಳುತ್ತಿದ್ದ ರಾವಣ ಮಂತ್ರಿ ಪರಿಷತ್ತಿನ ಮುಂದೆ ಈ ರೀತಿ ಹೇಳಿದನು. ಸೀತೆಯನ್ನು ಈ ಕೂಡಲೇ ರಾಮನಿಗೆ ಒಪ್ಪಿಸಿದರೆ ತನ್ನ ಪರಾಕ್ರಮ ಶೌರ್ಯ ನಾಶವಾಗಿ ಹೋಗುತ್ತದೆ. ಹಾಗೆ ಆಗದಂತೆ ಇರಬೇಕಾದರೆ ಎರಡೂ ಕಡೆಯ ಸೈನ್ಯವು ನನ್ನ ಬಾಹುಬಲವನ್ನು ಹೊಗಳುವಂತೆ ಯುದ್ಧ ಮಾಡಿ ರಾಮ ಲಕ್ಷ್ಮಣರನ್ನು ರಥಹೀನರನ್ನಾಗಿ ಮಾಡಿ ಅವರನ್ನು ಕರೆತಂದು ನಂತರ ಅವರಿಗೆ ಸೀತೆಯನ್ನು ಒಪ್ಪಿಸುತ್ತೇನೆ ಎಂದನು. 4 ಅಂಕದ ಪ್ರಶ್ನೆಗಳು. ಪ್ರಶ್ನೆ 1: ರಾವಣನು ಬಹುರೂಪಿಣಿ ವಿದ್ಯೆಯನ್ನು ಒಲಿಸಿಕೊಂಡ ಸಂದರ್ಭವನ್ನು ಸವಿವರವಾಗಿ ಬರೆಯಿರಿ. ರಾವಣನು ಧ್ರುವಮಂಡಲದಂತೆ ಚಲಿಸದೆ ತನ್ನ ಮನಸ್ಸನ್ನು ಒಂದೇ ಕಡೆ ಏಕಾಗ್ರತೆಯಿಂದ ನಿಗ್ರಹಿಸಿಕೊಂಡು ಬಹುರೂಪಿಣಿ ವಿದ್ಯೆಯನ್ನು ಸಾಧಿಸಲು ದಿವ್ಯ ಮಂತ್ರವನ್ನು ಜಪಿಸಿದನು. ರಾವಣನ ತಪಸ್ಸಿಗೆ ಮೆಚ್ಚಿದ ಬಹುರೂಪಿಣಿ ವಿದ್ಯೆಯು ಮುಂಗಾರಿನ ಸಿಡಿಲಿನ ಆರ್ಭಟವೋ ಎಂಬಂತೆ ನಿನಗೇನು ಬೇಕು ಆಜ್ಞಾಪಿಸೆಂದು ತನ್ನ ಕೈಗಳನ್ನು ಹರಡಿಕೊಂಡು ರಾವಣನ ಮುಂದೆ ಪ್ರತ್ಯಕ್ಷಳಾದಳು. ರಾವಣನು ತನ್ನ ವಿರೋಧಿಗಳಾದ ರಾಮ ಲಕ್ಷ್ಮಣರನ್ನು ನಾಶಗೊಳಿಸಲು ಹೇಳಿದಾಗ ಬಹುರೂಪಿಣಿ ವಿದ್ಯೆಯು ರಾಮ ಲಕ್ಷ್ಮಣರನ್ನು ಕೊಲ್ಲಲಾರೆನು, ಅವರನ್ನು ಬಿಟ್ಟು ಉಳಿದವರನ್ನು ಕೊಲ್ಲಬಹುದೆಂದಳು. ಆಗ ರಾವಣನು ಉಳಿದವರ ನಾಶದಿಂದ ಏನು ಪ್ರಯೋಜನ ಎಂದನು. ನಂತರ ಬಹುರೂಪಿಣಿ ವಿದ್ಯೆಯನ್ನು ಕಳುಹಿಸಿಕೊಟ್ಟು ಶಾಂತಿಜನ ಭವನವನ್ನು 3 ಬಾರಿ ಪ್ರದಕ್ಷಿಣೆ ಮಾಡಿ ಅರಮನೆಗೆ ಬಂದನು. ಪ್ರಶ್ನೆ 2: ಪ್ರಮದವನದಲ್ಲಿ ರಾವಣ ಸೀತೆಯರ ನಡುವೆ ನಡೆದ ಸಂಭಾಷಣೆಯನ್ನು ವಿವರಿಸಿ. ರಾಮ ಲಕ್ಷ್ಮಣರ ಬಗ್ಗೆ ಇನ್ನೇನು ಕೆಟ್ಟ ಸುದ್ದಿಯನ್ನು ಕೇಳಬೇಕು ಎಂದು ತಾವರೆಯ ಮುಖವುಳ್ಳ ಸೀತೆಯು ರಾವಣನು ತನ್ನ ಕಡೆ ಬರುವುದನ್ನು ಕಂಡು ಮನಸ್ಸಿನಲ್ಲಿ ತಲ್ಲಣಗೊಂಡಳು. ಈ ರೀತಿಯಾಗಿ ತಲ್ಲಣಿಸಿರುವ ಸೀತೆಯ ಹತ್ತಿರಕ್ಕೆ ಬಂದ ರಾವಣನು ಹೀಗೆಂದನು: ಬಹುರೂಪಿಣಿ ವಿದ್ಯೆಯಿಂದ ಅಸಾಧ್ಯವಾದುದೆಲ್ಲ ಸಾಧ್ಯವಾಗುತ್ತದೆ. ಎದುರಾಳಿಗಳನ್ನು ಇಲ್ಲವಾಗಿಸುತ್ತೇನೆ. ನಿನ್ನ ಪ್ರಿಯ ರಾಮನ ಯೋಚನೆಯನ್ನು ಬಿಟ್ಟು ನನ್ನನ್ನು ಒಪ್ಪಿಕೊಂಡು ಸಾಮ್ರಾಜ್ಯದ ಸುಖವನ್ನು ಅನುಭವಿಸು ಎಂದನು. ಇದರಿಂದ ಸೀತೆಯು ಬಹುದುಃಖಿತಳಾದಳು. ಎಲೈ ರಾವಣನೇ, ನನ್ನ ಮೇಲೆ ಕರುಣೆಯನ್ನು ತೋರಿಸು, ಯುದ್ಧದಲ್ಲಿ ಶ್ರೀರಾಮನ ಪ್ರಾಣಕ್ಕೆ ಹಾನಿಯನ್ನು ಮಾಡಬೇಡ ಎನ್ನುತ್ತಾ ನೆಲಕ್ಕೆ ಕುಸಿದು ಮೂರ್ಛೆ ಹೋದಳು. ಪ್ರಶ್ನೆ 3: ರಾವಣನ ಮನಃಪರಿವರ್ತನೆಯ ಸಂದರ್ಭವನ್ನು ಕವಿ ಹೇಗೆ ಚಿತ್ರಿಸಿದ್ದಾನೆ ವಿವರಿಸಿ. ಸೀತೆಯು ಮೂರ್ಛೆ ಹೋದುದನ್ನು ಕಂಡು ರಾವಣನಿಗೆ ಅನುಕಂಪ ಹುಟ್ಟಿತು. ಸೀತೆಯನ್ನು ಅಪಹರಿಸಿದ ಕಾರ್ಯವು ತನ್ನ ಕರ್ಮವಶದಿಂದ ಆಗಿರುವ ಪಾಪದ ಕಾರ್ಯವಾಗಿದೆ ಎಂದು ತನ್ನಲ್ಲೇ ಪಶ್ಚಾತ್ತಾಪಗೊಂಡನು. ಕದಡಿದ ನೀರು ತಿಳಿಯಾಗುವಂತೆ ರಾವಣನಿಗೂ ಸಹ ತನ್ನಷ್ಟಕ್ಕೆ ತಾನೇ ಅರಿವು ಮೂಡಿತು. ಸೀತೆಯ ಮೇಲೆ ವೈರಾಗ್ಯ ಮೂಡಿತು. ಶ್ರೇಷ್ಠರಾದವರಲ್ಲಿ ನೀಲಾಕಾಶದಂತಹ ವಿಶಾಲವಾದ ವೈರಾಗ್ಯಭಾವ ಹುಟ್ಟಲು ಸಾಧ್ಯವಿಲ್ಲವೇ ಎಂದು ಕವಿ ಹೇಳುತ್ತಾನೆ. ಸೂರ್ಯನು ಸಂಜೆಯಲ್ಲಿ ಅನುರಾಗವನ್ನು ಮರೆತು ಮುಳುಗುವುದಿಲ್ಲವೋ ಹಾಗೆಯೇ ದಶಮುಖನೂ ಸಹ ಮನದ ಮೋಹಕ್ಕೆ ಸಿಲುಕಿದುದನ್ನು ಮತ್ತು ಕೆಟ್ಟದ್ದೆನಿಸಿದ್ದನ್ನು ಕಳಚಿ ಉತ್ತಮವಾದುದನ್ನು.
ಆಚರಿಸಲಾರನೆ? ಈ ರೀತಿ ಮನದಲ್ಲಿ ಕರುಣಾರಸ ಹುಟ್ಟಿ ಸೀತೆಯ ಮೇಲಿದ್ದ ಮೋಹದ ಭಾವನೆಯನ್ನು ಕಳಚಿ ಹಾಕಿದನು. ಪ್ರಶ್ನೆ 4. ರಾವಣನಲ್ಲಿ ಕಂಡುಬರುವ ಪಶ್ಚಾತ್ತಾಪವನ್ನು ಕವಿ ಹೇಗೆ ನಿರೂಪಿಸಿದ್ದಾನೆ? ಗುಣಪರಿಪಾಲಕನಾದ ನನಗೆ ಕೆಟ್ಟದ್ದನ್ನು ಬಯಸದೆ ನನ್ನಲ್ಲಿರುವ ಶ್ರೇಷ್ಠವಾದ ಆಭರಣಗಳನ್ನು, ವಸ್ತ್ರಗಳನ್ನು, ನನ್ನ ದೇಹ ಸೌಂದರ್ಯವನ್ನೂ ಬಯಸದೆ ನನ್ನ ರಾಕ್ಷಸ ರಾಜ್ಯದ ಸಂಪತ್ತನ್ನು ಹುಲ್ಲು ಕಡ್ಡಿಗೆ ಸಮನಾಗಿ ಭಾವಿಸಿದ ಈ ಮಹಾಸತಿಯ ಎದುರು ನನ್ನ ಪೌರುಷ ತೋರಿಸಿ ಪ್ರಣಯ ಸುಖವನ್ನು ಪಡೆಯಲು ಸಾಧ್ಯವೇ? ನನ್ನ ಈ ಕೆಟ್ಟ ಗುಣವು ನಾನು ಮಾಡಿದ ಪಾಪದ ಫಲವಾಗಿ ಬಂದಿದೆ. ಪ್ರಾಣಪ್ರಿಯರಾದ ರಾಮ ಸೀತೆಯರನ್ನು ಬೇರೆ ಮಾಡಿದೆ. ರಾಮನಿಂದ ಅಗಲಿಸಿ ಈ ಮಾನಿನಿಯನ್ನು ತಂದು ಆಕೆಗೆ ಎಷ್ಟು ನೋವನ್ನು ಹುಟ್ಟಿಸಿದೆ. ವಿಭೀಷಣನು ನನ್ನ ಹಿತವನ್ನು ಬಯಸಿ ಪ್ರೀತಿಯಿಂದಲೇ ನನಗೆ ತಿಳಿ ಹೇಳಿದ. ಇದನ್ನು ಕೇಳದೆ ನಾನೇ ಅವನನ್ನು ಬೆದರಿಸಿ ನನ್ನ ಒಡಹುಟ್ಟಿದವನೆಂದು ನೋಡದೆ ಬೈದೆನು. ಸೌಜನ್ಯದಿಂದಲೇ ಮಾತನಾಡಿದ ಅವನನ್ನು ಹೊಡೆದೋಡಿಸಿ ಅವಿನಯವಂತ, ದುರ್ವ್ಯಸನಿ ಎಂದು ಕರೆದೆನು. ವಿಷಯ ಸುಖಗಳಿಗೆ ದಾಸರಾದವರು ತಮ್ಮ ವಂಶದ ಹಿರಿಮೆ ಕೀರ್ತಿಗಳನ್ನು ಮಣ್ಣು ಪಾಲು ಮಾಡುವಂತೆ ನಾನು ನಡೆದುಕೊಂಡೆ ಎಂದು ಪಶ್ಚಾತ್ತಾಪಗೊಂಡನು. ಪ್ರಶ್ನೆ 5. ಕದಡಿದ ಸಲಿಲಂ ತಿಳಿವಂದದೆ ಕಾವ್ಯಭಾಗದಲ್ಲಿ ಕಂಡುಬರುವ ರಾವಣನ ವ್ಯಕ್ತಿತ್ವವನ್ನು ವಿಮರ್ಶಿಸಿ ನಿಮ್ಮ ಮಾತುಗಳಲ್ಲಿ ವಿವರಿಸಿ. ಕವಿ ನಾಗಚಂದ್ರನು ಕದಡಿದ ಸಲಿಲಂ ತಿಳಿವಂದದೆ ಕಾವ್ಯಭಾಗದಲ್ಲಿ ರಾವಣನ ಪಾತ್ರವನ್ನು ವೀರಪುರುಷನಂತೆಯೂ ಮನಃಪರಿವರ್ತನೆಗೊಂಡು ಪಶ್ಚಾತ್ತಾಪವನ್ನು ಪಡುವ ಶ್ರೇಷ್ಠ ವ್ಯಕ್ತಿಯಂತೆಯೂ ಚಿತ್ರಿಸಿದ್ದಾನೆ. ನಾಗಚಂದ್ರನ ಪ್ರಕಾರ ರಾವಣ ಮಹಾಪುರುಷ. ಆದರೆ ತಾನು ಮಾಡಿದ ಹಿಂದಿನ ಪಾಪದ ಫಲವಾಗಿ ವಿಧಿ ಸಂಕಲ್ಪ ಪ್ರೇರಿತನಾಗಿ ಪತನದತ್ತ ಮುಖ ಮಾಡುತ್ತಾನೆ. ಜೊತೆಗೆ ರಾವಣನ ಪಾತ್ರವು ದಿಟ್ಟತನದಿಂದಲೂ ಕೂಡಿದುದು. ಆತನೊಬ್ಬ ಮಹಾನ್ ಜಿನಭಕ್ತನೂ ಅಹಿಂಸಾರತನೂ ಮಹಾಪರಾಕ್ರಮಿಯೂ ಆಗಿದ್ದು ತನ್ನ ಮನಸ್ಸನ್ನು ಚಂಚಲವಾಗಿ ಹರಿಯಬಿಡದೆ ಬಹುರೂಪಿಣಿ ವಿದ್ಯೆಯನ್ನು ಒಲಿಸಿಕೊಳ್ಳುತ್ತಾನೆ. ರಾವಣನು ಸೀತೆಯೊಂದಿಗೆ ಪ್ರಣಯ ಸುಖವನ್ನು ಅನುಭವಿಸಲು ಆಸೆಪಟ್ಟರೂ ಸಹ ಎಲ್ಲಿಯೂ ರಾಕ್ಷಸೀ ಪ್ರವೃತ್ತಿ ಕಾಣ ಸಿಗುವುದಿಲ್ಲ. ಸೀತೆಯನ್ನು ಒಲಿಸಿಕೊಳ್ಳಲು ಪ್ರಯತ್ನಪಟ್ಟು ತಾನೇ ಮನಸ್ಸನ್ನು ಪರಿವರ್ತಿಸಿಕೊಳ್ಳುವ ಮಹಾನ್ ಗುಣವನ್ನು ತೋರಿಸುತ್ತಾನೆ. ಸೀತೆಯಲ್ಲಿ ಮಹಾಪತಿವ್ರತೆಯ ಗುಣವನ್ನು ಕಾಣುತ್ತಾನೆ. ಅವಳಲ್ಲಿ ವೈರಾಗ್ಯವನ್ನು ತಳೆಯುತ್ತಾನೆ. ಹಾಗೆಂದ ಮಾತ್ರಕ್ಕೆ ಹೇಡಿಯಂತೆ ರಾವಣನು ಸೀತೆಯನ್ನು ರಾಮನಿಗೆ ಹಿಂತಿರುಗಿಸಿ ಬಿಡುವುದಿಲ್ಲ. ತನಗೆ ಬಂದಿರುವ ಮಹಾಪರಾಕ್ರಮಿಯ ಬಿರುದು ಬಾವುಲಿಗಳನ್ನು ನೆನೆದು ರಾಮನನ್ನು ಸೋಲಿಸಿಯೇ ಸೀತೆಯನ್ನು ಮರಳಿಸುತ್ತೇನೆ ಎಂದು ಪಣ ತೊಡುತ್ತಾನೆ. ಹೀಗೆ ರಾವಣನ ಶೌರ್ಯ ಸಾಹಸದ ಗುಣವನ್ನು ಕವಿ ಚಿತ್ರಿಸಿದ್ದಾನೆ.